ದಕ್ಷಿಣಾ ಮೂರ್ತಯೇ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪ ಶಾಂತಯೇ.
ಜಯ ಮಂಗಲಂ ಜಯ
ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಶ್ರೀಮ ಜಗದ್ಗುರು ಸೋಮೇಶ್ವರ
ಮಹಾರಾಜ ಕಿ ಜಯ.
ಶಿವಯೋಗಿ ಅಮೋಘ
ಸಿದ್ದೇಶ್ವರ ಮಹಾರಾಜ ಕಿ ಜಯ.
ಶ್ರೀ ಕುಂತಾದೇವಿ ಮಾತಾ
ಕಿ ಜಯ.
ವೀರಮಲಕಾರ ಸಿದ್ದೇಶ್ವರ
ಮಹಾರಾಜ ಕಿ ಜಯ.
ಶಾವರ ಸಿದ್ದೇಶ್ವರ
ಮಹಾರಾಜ ಕಿ ಜಯ.
ಭೂತಾಳ ಸಿದ್ದೇಶ್ವರ
ಮಹಾರಾಜ ಕಿ ಜಯ.
ಸದ್ಗುರು ಮದಗೊಂಡೇಶ್ವರ
ಮಹಾರಾಜ ಕಿ ಜಯ.
ಶ್ರೀ ಗುರು ಗುಳೇಶ್ವರ
ಮಹಾರಾಜ ಕಿ ಜಯ.
ಭಗವತಿ ಭಾರತ ಮಾತಾ ಕಿ ಜಯ ಹೊಳಿಲಾರ್ದವರು ಮಹಾರಾಜ ಕಿ ಜಯ ಮಂಗಲಂ ಜಯ ನಮಃ.
ಜಯ. ಜಯ. ಪಾರ್ವತಿ ಶಿವ ಹರ ಹರ ಮಹಾದೇವ.
ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ.
ಧ್ಯಾನಮೂಲಂ ಗುರುರ್ಮೂರ್ತಿ ಮಂತ್ರಮೂಲಂ ಗುರುರ್ವಾಕ್ಯಂ ಪೂಜಾಮೂಲಂ ಗುರುರ್ಪಾದಾಃ ಮುಕ್ತಿಮೂಲಂ ಗುರುಕೃಪಾಃ. ಆದಿ ಜಗದ್ಗುರು ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಸರ್ವತ್ರದಿ ವ್ಯಾಪ್ತನಾದ ಸರ್ವದೋಷರಹಿತನಾಗಿರತಕ್ಕಂಥ ಲೋಕಪೂಜ್ಯ ಲೋಕವಂದ್ಯ ಹದಿನಾಲ್ಕು ಲೋಕಗಳನ್ನೆಲ್ಲ ತನ್ನ ಕುಕ್ಷದಲ್ಲಿಟ್ಟುಕೊಂಡು ರಕ್ಷಣೆ ಮಾಡುತ್ತಿರುವ ಮಾಯಿಮಕಣಾಪುರ ಸ್ಥಾನದಲ್ಲಿ ವಾಸ್ತವ್ಯ ಮಾಡಿರುವಂಥ ಶ್ರೀಮ ಜಗದ್ಗುರು ಸೋಮಲಿಂಗೇಶ್ವರರನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಂಡು ಎನ್ನ ಪರಮಾರಾಧ್ಯ ಸಿದ್ಧಕುಲ ಚಕ್ರವರ್ತಿ ಸಾಧು ದಿನಮಣಿ ಸಾವಿರದ ಏಳುನೂರು ಕರಿಕಂಬಳಿ ಒಡೆಯ ಸತ್ತೇಳು ಕೋಟಿ ಶರಣರಿಗೆ ನವಕೋಟಿ ಸಿದ್ಧರಿಗೆ ಮೂಲಪೀಠ ಮುಮ್ಮೆಟ್ಟಗೂಟದ ಉತ್ತುಂಗ ಶಿಖರದ ಮೇಲೆ ಕಲ್ಲುಗದ್ದಿಗೆ ಮುಳ್ಳಾಸನ ಮಾಡಿಕೊಂಡು ಜಗತ್ ಕಲ್ಯಾಣ ಮಾಡುತ್ತಿರುವ ಎನ್ನ ತಂದೆ ಶಿವಯೋಗಿ ಅಮೋಘ ಸಿದ್ಧೇಶ್ವರರ ಶ್ರೀಪಾದಗಳನ್ನು ತಲೆ ಮೇಲಿಟ್ಟುಕೊಂಡು ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಪಾವನ ಕ್ಷೇತ್ರ, ಪುಣ್ಯಕ್ಷೇತ್ರ, ಸುಕ್ಷೇತ್ರ ಬಬಲಾದಿ ಗ್ರಾಮದ ಕ್ಷೇತ್ರಾದಿ ಅಧಿದೇವತೆಯಾಗಿರತಕ್ಕಂಥ ಜಗಜ್ಜನನಿ ಸರ್ವಮಂಗಲೆ ಆದಿಶಕ್ತಿ ಸ್ವರೂಪಿಣಿ ಮಹಾಮಾತೆ ತಾಯಿ ಕೊಂತೆವ ದೇವಿಯ ಪವಿತ್ರವಾದಂತಹ ಕರ್ತೃಗದ್ದಿಗೆಗೆ ಶಿರ ಸಾಷ್ಟಾಂಗ ನಮಸ್ಕರಿಸಿ ಗ್ರಾಮದಲ್ಲಿರುವಂತಹ ಎಲ್ಲ ದೇವರುಗಳ ಗದ್ದುಗೆಗೆ ಹಣೆಮಣೆದು ಪ್ರಾತಸ್ಮರಣೀಯರಾದಂಥ ಪರಮಗುರುದೇವರಾಗಿರತಕ್ಕಂಥ ಶ್ರೋತ್ರಿಯರು, ಬ್ರಹ್ಮನಿಷ್ಠರು, ಧರ್ಮದ ಪ್ರವರ್ತಕರು, ಧರ್ಮದ ಹಿತೈಷಿಗಳು, ಸುಮಾರು ಐವತ್ತೆಂಟು ವರ್ಷಗಳ ಪರ್ಯಂತ ಬ್ರಹ್ಮಚಾರಿ ಆಶ್ರಮವನ್ನ ಸ್ವೀಕರಿಸಿ ಅಮೋಘ ಸಿದ್ದೇಶ್ವರರ ಮೂರರ ಪುಣ್ಯದ ಮಕ್ಕಳ ನಾಲ್ಕು ಮಂದಿ ಸತ್ಯಧರ್ಮರ ಇಪ್ಪತ್ತೊಂದು ಮಂದಿ ನೂರ ಒಂದು ಮಂದಿ ಸಾವಿರದ ಏಳುನೂರು ಕರಿಕಂಬಳಿ ಈ ಪರಂಪರೆಯ ಒಂದು ಧರ್ಮ ಸಂದೇಶವನ್ನ.